ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ 2000 ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರ, ಇಂದು ಸುಮಾರು 11 ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, 23ನೇ ಕಂತಿನ ಹಣ ಪೂರ್ತಿಯಾಗಿ ಕ್ಲಿಯರ್ ಆಗಿದೆಯಾ, ಎಲ್ಲೆಲ್ಲಿ ಕೆಲವೊಂದಿಷ್ಟು ಜನ ಬಾಕಿ ಉಳಿದಿದ್ದಾರಾ, ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಹಾಗೆ 24ನೇ ಕಂತಿನ ಹಣ ಈ 11 ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಈ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಸೊ ಹಾಗೆ ನಿಮಗೆ 2 ಕಂತುಗಳು ಇನ್ನೂ ಜಮಾ ಆಗೋದಿದೆ, ಅದರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಸರ್ಕಾರ ಏನು ಸ್ಪಷ್ಟನೆಯನ್ನು ಕೊಟ್ಟಿದೆ ಅದನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು, ಹಾಗಾಗಿ ಸಬ್ಸ್ಕ್ರೈಬ್ ಬೇಗನೆ ಮಾಡ್ಕೊಂಡ್ಬಿಡಿ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 23ನೇ ಕಂತಿನ ಹಣದವರೆಗೂ ಕೂಡ ದುಡ್ಡು ಜಮಾ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಲೋಕಸಭಾ ಅಧಿವೇಶನದಲ್ಲಿ ಕೂಡ ಇದನ್ನೇ ಹೇಳಿರ್ತಕ್ಕಂಥದ್ದು. 23ನೇ ಕಂತಿನ ಹಣದವರೆಗೂ ಕೂಡ ನಾವು ದುಡ್ಡನ್ನು ಹಾಕಿದ್ದೀವಿ. ಹೌದು, ಈಗಾಗಲೇ 46,000 ದುಡ್ಡು ಪ್ರತಿಯೊಬ್ಬ ಮಹಿಳೆಯರಿಗೆ ಹೋಗಿದೆ. ಇನ್ನು ಕೆಲವೊಂದಿಷ್ಟು ಜನ ಲೇಟಾಗಿ ಅಪ್ಲಿಕೇಶನ್ ಹಾಕಿದರೆ ಅವರಿಗೆ ಒಂದೆರಡು ಕಂತುಗಳು ಮಿಸ್ ಆಗಿರ್ತವೆ ಅಷ್ಟೇ. ಆದರೆ ಸುಮಾರು 40,000ವರೆಗೂ ಆದರೂ ದುಡ್ಡನ್ನು ಪ್ರತಿಯೊಬ್ಬ ಮಹಿಳೆಯರು ಪಡ್ಕೊಂಡಿದ್ದಾರೆ. ಹಾಗಾಗಿ ಈ ಯೋಜನೆಯಿಂದಾಗಿ ಮಹಿಳಾ ಫಲಾನುಭವಿಗಳಿಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಅಧಿವೇಶನದಲ್ಲಿ ಹೇಳಿರ್ತಕ್ಕಂಥದ್ದು. ಈಗ ಈ 24ನೇ ಕಂತಿನನ್ನು ಕೂಡ ಹಾಕಿ ಕೊಡಬೇಕಂತ ಈ BJPಯವರು ಒತ್ತಾಯ ಮಾಡ್ತಾ ಇದ್ದಾರೆ. 24 ಅಷ್ಟೇ ಅಲ್ಲ ಕಣ್ರಿ, ಇನ್ನೂ 2 ಕಂತುಗಳು ಬಾಕಿ ಉಳಿದಿದಾವಲ್ಲ, ಅದನ್ನ ಯಾಕೆ ನೀವು ಹಾಕಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಹೌದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಾಕಷ್ಟು ಶಾಸಕರು, BJPಯ ನಾಯಕರು ಇದನ್ನು ಪ್ರಶ್ನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಪ್ರೆಷರ್ ಇದೆ, ಸರ್ಕಾರಕ್ಕೂ ಕೂಡ ಪ್ರೆಷರ್ ಇದೆ. ಏನು ಹಿಂಬಾಕಿ ಹಣ ಉಳಿದಿದೆ, ಬಾಕಿ ಹಣ ಉಳಿದಿದೆ, ಆ ದುಡ್ಡನ್ನು ಜಮಾ ಮಾಡಲೇಬೇಕಾಗುವಂತಹ ಪರಿಸ್ಥಿತಿ ಬಂದಿದೆ. ಹೀಗಾಗಿ 24ನೇ ಕಂತಿನ ಹಣ ಅಂತೂ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ದುಡ್ಡು ಬಂದಿರತಕ್ಕಂಥದ್ದು. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿರ್ತಕ್ಕಂತಹ ಅಪ್ಡೇಟ್ ಏನು ಅಂತ ಕೇಳೋದಾದರೆ, ಈಗಾಗಲೇ ನಾವು ಪ್ರತಿ ತಿಂಗಳ ಏನು ಕೊಡಬೇಕಾಗಿರುತ್ತಲ್ಲ ದುಡ್ಡು, ಅದರ ಒಂದು ನೋಟಿಸನ್ನು ಹಣಕಾಸು ಇಲಾಖೆಗೆ ಕಳಿಸಿರ್ತೀವಿ. ಆದರೆ ಹಣಕಾಸು ಇಲಾಖೆಯಿಂದ ಬರ್ತಕ್ಕಂತಹ ದುಡ್ಡು ಸ್ವಲ್ಪ ಡಿಲೇ ಆಗಿ ಬರುತ್ತೆ, ಈ ರೀತಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ತಪ್ಪು ಯಾರದು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ತೊಟ್ಟಿಲನ್ನು ತೂಗೋರು ಅವರೇ, ಮಗುವನ್ನು ಚೂಟೋರು ಅವರೇ. ಈಗ ಹಣಕಾಸು ಇಲಾಖೆ ತಮ್ಮದೇ ಆಗಿರ್ತಕ್ಕಂತಹ ಅಧಿಕಾರ ಇದೆ, ಆಡಳಿತ ಇದೆ, ಹಣಕಾಸು ಇಲಾಖೆಯಿಂದ ಬೇಗನೆ ರಿಲೀಸ್ ಮಾಡ್ಕೊಳ್ಬಹುದಲ್ವಾ? ಸೊ ಹಣ ಇದೆಯಾ ಇಲ್ವಾ, ಅಥವಾ ಇದಕ್ಕೆ ದುಡ್ಡಿನ ಕೊರತೆ ಇದೆಯಾ ಅನ್ನುವಂಥದ್ದನ್ನು ನಮಗೆ ಸ್ಪಷ್ಟನೆ ಕೊಡಿ ಅಂತ ಬಿಜೆಪಿ ನಾಯಕರು ಕೇಳೇ ಕೇಳ್ತಾ ಇದ್ರು. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಣಕಾಸು ಇಲಾಖೆಯ ಮೇಲೆ ಧೋರಣೆಯನ್ನ ಹಾಕಿದ್ದಾರೆ. ಯಾಕಂದ್ರೆ ಹಣಕಾಸು ಇಲಾಖೆ ದುಡ್ಡು ಸರಿಯಾಗಿ ಕೊಡ್ತಾ ಇಲ್ಲ. ಈಗಾಗಲೇ ನಾವು ಪ್ರತಿ ತಿಂಗಳ ಹಣವನ್ನು ಕೊಡಬೇಕಾಗಿರುತ್ತೆ. ಹಾಗಾಗಿ ನಾವು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸ್ತೀವಿ. ಹಣಕಾಸು ಇಲಾಖೆ ಒಂದೊಂದು ತಿಂಗಳು ಲೇಟ್ ಮಾಡುತ್ತೆ, ಒಂದೊಂದು ತಿಂಗಳು ಬೇಗನೆ ಕೊಟ್ಟಿರುತ್ತೆ ದುಡ್ಡನ್ನು. ಹಾಗಾಗಿ ಸದ್ಯಕ್ಕೆ 5,000 ಕೋಟಿ ಹಣವನ್ನು ಕೊಟ್ಟಾಗಿದೆ. ಆ ಒಂದು ದುಡ್ಡನ್ನು 2,500 ಕೋಟಿ ಈಗಾಗಲೇ 23ನೇ ಕಂತಿನಲ್ಲಿ ವೆಚ್ಚವಾಗಿದೆ. ಇನ್ನು 24ನೇ ಕಂತಿನ ಹಣ ಕೂಡ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಕೂಡ 2,500 ಕೋಟಿ ವೆಚ್ಚ ಆಗತ್ತೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದು ಒಂದು ಕಡೆ ಆದರೆ ಇನ್ನೂ ಕೂಡ ದುಡ್ಡು ಬರುತ್ತೆ. ಹೌದು ಸ್ನೇಹಿತರೆ, ಇನ್ನೂ ಇದನ್ನು ಹೊರತುಪಡಿಸಿ 2 ತಿಂಗಳ ಹಣವನ್ನು ಸರ್ಕಾರ ಕೊಡಬೇಕಾಗಿದೆ. ಈಗ ಸದ್ಯಕ್ಕೆ ಆಗಸ್ಟ್ ತಿಂಗಳದ 23ನೇ ಕಂತಿನ ಹಣವನ್ನು ಹಾಕಿದಾರಲ್ವ, ಇದರ ಜೊತೆ ಜೊತೆಗೇನೆ 24ನೇ ಕಂತಿನ ಹಣ ಕೂಡ ಹಾಕ್ತಾ ಇದ್ದಾರೆ ಸೆಪ್ಟೆಂಬರ್ ತಿಂಗಳದು. ಇನ್ನು ಇದಾದ ಮೇಲೆ 25ನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣ ಕೂಡ ಕೊಡಬೇಕಾಗತ್ತೆ. ಹೌದು, ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳು ಕೂಡ ಮುಗಿದೋಗಿದೆ, ಡಿಸೆಂಬರ್ ಕೂಡ ಎಂಡ್ ಆಗ್ಲಿಕ್ಕೆ ಬಂತು ತಿರುಗಿ. ಹಾಗಾಗಿ ಈ 2 ಕಂತುಗಳನ್ನಾದರೂ ಸದ್ಯಕ್ಕೆ ಕೊಡಲಿಕ್ಕೆ ಸರ್ಕಾರ ಮುಂದಾಗಿದ್ದು, ಈ 2 ಕಂತುಗಳನ್ನು 23, 24 ಕ್ಲಿಯರ್ ಮಾಡ್ತಾರೆ. ಇದಾದ ಬಳಿಕ 25 ಮತ್ತು 26 ಕೊಡಬೇಕಂದ್ರೆ ಡಿಸೆಂಬರ್ ತಿಂಗಳು ಕೂಡ ಮುಗಿದೋಗಿರುತ್ತೆ. ಹಾಗಾಗಿ 27ನೇ ಕಂತಿನ ಹಣ, ಡಿಸೆಂಬರ್ ತಿಂಗಳ ಹಣ, ಟೋಟಲ್ 25, 26, 27 ಇವು ಜನವರಿ ತಿಂಗಳಲ್ಲಿ ಕೊಡಬೇಕಾಗತ್ತೆ. ಕಾಯ್ದು ನೋಡಬೇಕು. ಅದರ ಬಗ್ಗೆ ಸದ್ಯಕ್ಕೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಆದರೆ ಪೆಂಡಿಂಗ್ ಉಳಿದಿರ್ತಕ್ಕಂತಹ ಕಂತುಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಸರ್ಕಾರ ನೋಡೇ ನೋಡುತ್ತೆ. ಯಾಕಂದರೆ ಪ್ರೆಷರ್ ಅಂತೂ ಹಾಕಿದ್ದಾರೆ. ಇದರಿಂದ ಜನರಿಗೂ ಕೂಡ ತಿಳಿದಿರುತ್ತೆ, ಇಷ್ಟೊಂದು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಇವುಗಳನ್ನು ಹಾಕೇ ಹಾಕಬೇಕು ಅಂತ ಪ್ರತಿಭಟನೆ ನಡೆದ್ರೂ ಅದರಲ್ಲಿ ಅಚ್ಚರಿ ಏನಿಲ್ಲ. ಸದ್ಯಕ್ಕೆ 2 ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ತೀವಿ ಈಗ ಅಂತ ಹೇಳ್ಬಿಟ್ಟು ಮೊದಲೇ ರಿಲೀಸ್ ಮಾಡ್ಕೊಂಡಿದ್ರು. ಇನ್ನೂ 2 ಕಂತುಗಳನ್ನು ಕ್ಲಿಯರ್ ಮಾಡ್ತೀವಿ ಅಂತ ಮತ್ತೆ ಅಪ್ಡೇಟ್ ಕೊಟ್ಟಿದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ 4,000 ದುಡ್ಡು ಜಮಾ ಆದಂಗೆ ಆಗತ್ತೆ. ಮತ್ತು ಮುಂದಿನ ತಿಂಗಳಲ್ಲಿ ಕೂಡ 4,000 ಬರುವಂತಹ ಸಾಧ್ಯತೆ ಇದೆ ಜನವರಿ ತಿಂಗಳಲ್ಲಿ. ಹೊಸ ವರ್ಷಕ್ಕೆ ಏನು ಸ್ಪಷ್ಟನೆ, ಏನು ಒಂದು ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಡ್ತಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ನಾವು ಕಾಯ್ದು ನೋಡಬೇಕು, ಯಾಕಂದರೆ ಹೊಸ ವರ್ಷಕ್ಕೆ ರಿಲೀಸ್ ಮಾಡ್ತಿರ್ತಾರೆ. ಹಾಗಾಗಿ ಈ 25 ಹಾಗೂ 26ನೇ ಕಂತಿನ ಹಣವನ್ನು ಕೊಡ್ತಾರಾ ಅನ್ನುವಂತಹ ಒಂದು ಕಾಯ್ದು ನೋಡಬೇಕು. ಈಗ ಸದ್ಯಕ್ಕೆ 24ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು, ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ರಿಲೀಸ್ ಆಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲನೇ ಹಂತದಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೇ ಆ ದುಡ್ಡು ಬರುವಂಥದ್ದು. ಯಾಕಂದರೆ ಅದರ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ, ಅಂದರೆ ಬೆಂಗಳೂರು ನಗರದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಇರ್ತಕ್ಕಂತಹ ಈ ಗ್ರಾಮ ಪಂಚಾಯಿತಿಗಳು ಏನಿರ್ತಾವಲ್ಲ ಸುತ್ತಮುತ್ತ ಇರ್ತಕ್ಕಂಥದ್ದು, ಅವುಗಳಿಗೆ ದುಡ್ಡನ್ನು ಕಳುಹಿಸಲಾಗಿರುತ್ತೆ. ಹಾಗಾಗಿ ಆ ದುಡ್ಡು ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿ ಉಳಿದಿರ್ತಕ್ಕಂತಹ ಅಲ್ಪ ಸ್ವಲ್ಪ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಏನು ಮಾಡ್ತಾರೆ, DBT ಟ್ರೆಜರಿಗೆ ಪುಷ್ ಮಾಡ್ತಾರೆ. DBT ಟ್ರೆಜರಿಗೆ ಪುಷ್ ಮಾಡಿದ ತಕ್ಷಣ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಬೇಕಾಗ್ತದೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಸ್ಪಷ್ಟವಾಗಿ, ಅಂದರೆ ಮೊದಲನೇ ಹಂತದಲ್ಲಿ ಸ್ಲೋ ಆಗಿ ಜಮಾ ಮಾಡಿ ನೋಡ್ತಾರೆ.
ಈಗ ಸದ್ಯಕ್ಕೆ ನಡೀತಾ ಇರುವಂಥದ್ದು ಅದೇ. ಮತ್ತು ಏನಾದರೂ ತಾಂತ್ರಿಕ ದೋಷ ಆಗಿದ್ದೇ ಆದರೆ 4-5 ದಿನಗಳ ಕಾಲ ಡಿಲೇ ಆಗುತ್ತೆ. ಹಾಗಾಗಬಾರ್ದಂದರೆ ಸ್ಲೋ ಆಗಿಯೇ ಜಮಾ ಮಾಡಬೇಕಾಗತ್ತೆ ಮೊದಲನೇ ಹಂತದಲ್ಲಿ. ಈಗ ಬಿಡುಗಡೆ ಆದ ತಕ್ಷಣವೇ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಮೊದಲನೇ ಹಂತದಲ್ಲಿ ದುಡ್ಡು ಅಲ್ಲೇ ಜಮಾ ಆಗುತ್ತೆ. ಯಾಕಂದರೆ ಅಲ್ಲೇ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುವಂತಹ ಕಾರಣಕ್ಕಾಗಿ ಅಲ್ಲಿ ಮೊದಲ ಹಂತದಲ್ಲಿ ದುಡ್ಡು ರಿಲೀಸ್ ಆದರೆ, ಅದರ ಜೊತೆಗೇನೆ ಬೆಳಗಾವಿ, ಅದೇ ರೀತಿಯಾಗಿ ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಅದೇ ರೀತಿಯಾಗಿ ಚಿತ್ರದುರ್ಗ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡನ್ನು ಮೊದಲನೇ ಹಂತದಲ್ಲಿ ಟ್ರಯಲ್ ಮಾಡಲಾಗ್ತದೆ. ಸೊ ಅಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ದುಡ್ಡು ಜಮಾ ಎಲ್ಲರಿಗೂ ಕೂಡ ಆಗೋದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಆಗತ್ತೆ. ಮತ್ತು ಇನ್ನೂ ಹಲವಾರು ಜಿಲ್ಲೆಗಳನ್ನು ತೆಗೆದುಕೊಳ್ತಾರೆ, ಅಲ್ಲಿ ಕೂಡ ಟ್ರಯಲ್ ನಡೆಸ್ತಾರೆ. ಅಲ್ಲಿ ಕೂಡ ತಾಂತ್ರಿಕ ದೋಷ ಆಗಲಿಲ್ಲಪ್ಪ ಅಂದರೆ ಸ್ಪೀಡಾಗಿ ಜಮಾ ಮಾಡ್ತಕ್ಕಂತಹ ಕೆಲಸ ಮಾಡ್ತಾರೆ. ಸುಮಾರು ಒಂದೇ ದಿನದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚಿನ ಜನರಿಗೂ ಜಮಾ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಯಾವಾಗ ಬೇಕಾದರೂ ಕೂಡ ನಿಮ್ಮ ಖಾತೆಗಳಿಗೆ ಒಂದ್ಸಾರಿ DBT ಟ್ರೆಜರಿಗೆ ಪುಷ್ ಆದರೆ ಮುಗಿದಿತ್ತು, ನಿಮ್ಮ ಖಾತೆಗಳಿಗೆ ಯಾವಾಗ ಬೇಕಾದರೂ ಕೂಡ ಜಮಾ ಆಗಬಹುದು. ನಿಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ನೀವು ಚಾಲ್ತಿಯಲ್ಲಿ ಇಟ್ಕೊಳ್ಬೇಕಷ್ಟೇ. ಯಾಕಂದರೆ ಬಹಳಷ್ಟು ಜನರದು ಟ್ರಾನ್ಸಾಕ್ಷನ್ ಇರೋದಿಲ್ಲ, ಅಂದರೆ ಅಮೌಂಟ್ ಹಾಕೋದು ತೆಗೆದು ಮಾಡ್ತಾನೆ ಇರೋದಿಲ್ಲ. ನೀವು ಬ್ಯಾಂಕ್ ಅಕೌಂಟ್ಗಳನ್ನು ಹಾಗೆ ಓಪನ್ ಮಾಡಿ ಬಿಟ್ಬಿಟ್ಟಿರ್ತೀರಿ. ಅದಕ್ಕೆ ನೀವು ಡೆಬಿಟು ಕ್ರೆಡಿಟು ಓಪನ್ ಮಾಡೋದು, ಅಮೌಂಟ್ ಹಾಕೋದು ತೆಗೆದು ಮಾಡ್ತಾ ಇರಬೇಕು. ಆಗ ಮಾತ್ರ ನಿಮಗೆ ಗೊತ್ತಾಗುವಂಥದ್ದು. ಇದರ ಜೊತೆಗೆ ಸಾಕಷ್ಟು ಜನರು ಏನು ಮಾಡ್ತಾ ಇದ್ರೆ ರೇಷನ್ ತೆಗೆದುಕೊಳ್ತಾ ಇಲ್ಲ. ರೇಷನನ್ನು ತೆಗೆದುಕೊಳ್ಳುವಂತಹ ಕೆಲಸ ಮಾಡಿ. ಯಾಕಂದರೆ ಬೇರೆ ಕಡೆ ಹೋಗಿ ವಲಸೆ ಹೋಗಿರ್ತೀರಿ ಅಥವಾ ಇನ್ನಿತರ ಕಾರಣಗಳಿಂದ ರೇಷನ್ ತೆಗೆದುಕೊಳ್ಳಿಕ್ಕಾಗಿರಲಿಲ್ಲ ಅಂದರೆ ಸರ್ಕಾರ ಹೇಳುತ್ತೆ, ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ಅನಗತ್ಯವಾಗಿ ನಿಮ್ಮ ರೇಷನ್ ಕಾರ್ಡನ್ನು ನಾವು ರದ್ದು ಮಾಡಬೇಕಾಗತ್ತೆ. ಯಾಕಂದರೆ ನಿಮಗೋಸ್ಕರ ರೇಷನನ್ನು ಕಳಿಸಿರ್ತೀವಿ, ಅದನ್ನು ನೀವು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂದರೆ ನಿಮಗೆ ಯೂಸೇ ಇಲ್ಲ, ನಿಮಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ರದ್ದು ಮಾಡ್ತೀವಿ ಅಂತ ಆಹಾರ ಇಲಾಖೆ ಸ್ಪಷ್ಟನೆಯನ್ನು ಕೊಡ್ತಾ ಇದೆ. ಸೊ ಹಾಗಾಗಿ ರೇಷನನ್ನು ತೆಗೆದುಕೊಳ್ತಾ ಇರಿ. ಈ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.